ಎಲ್ರಿಗೂ ನಮಸ್ಕಾರಗಳು. ನಾನು Venkatesh. ಈ ವಿಡಿಯೋದಲ್ಲಿ ಆರನೇ ತರಗತಿ ದ್ವಿತೀಯ ಭಾಷೆ ತಿಳಿಗನ್ನಡದಲ್ಲಿ ಬರುವಂತಹ ಪದ್ಯ ಈಮಣ್ಣುನಮ್ಮದು ಪದ್ಯ ಪಾಠ ಎರಡು ಅಂತಲೂ ಇದೆ. ಈಮಣ್ಣುನಮ್ಮದು ಪದ್ಯ ಇದನ್ನು ಬರೆದವರು ಆರ್.ಎನ್. ಜಯಗೋಪಾಲ್. ಮೊದಲಿಗೆ ಕೃತಿಕಾರರ ಪರಿಚಯವನ್ನು ತಿಳಿದುಕೊಳ್ಳೋಣ. ಕೃತಿಕಾರರ ಪರಿಚಯ ಕೃತಿಕಾರರ ಪರಿಚಯ ಆರ್.ಎನ್. ಜಯಗೋಪಾಲ್ ನಿಮಗೆಲ್ಲರಿಗೂ ಸಹ ಚಿರಪರಿಚಿತರಾಗಿದ್ದಾರೆ. ಖ್ಯಾತ ಚಲನಚಿತ್ರ ಸಾಹಿತಿ ಆರ್.ಎನ್. ಜಯಗೋಪಾಲ್ ಅವರು ರಚಿಸಿದ ಹಾಡಿದು. ಇವರು ಅನೇಕ ಭಾವಗೀತೆಗಳನ್ನು ರಚಿಸಿದ್ದಾರೆ, ಅನೇಕ ಸಿನಿಮಾಗಳಿಗೆ ಹಾಡುಗಳನ್ನು ಬರೆದಿದ್ದಾರೆ. ಈ ಜನಪ್ರಿಯ ಭಾವಗೀತೆ ನಮ್ಮೊಳಗಿನ ನಾಡಪ್ರೇಮವನ್ನು ಎಚ್ಚರಿಸುತ್ತದೆ. ಈ ಪದ್ಯದ ಭಾವವು ದೇಶವನ್ನು ವರ್ಣಿಸಿ ದೇಶಪ್ರೇಮವನ್ನು ಹುಟ್ಟಿಸುವುದು ಆಗಿದೆ. ಅಂದರೆ ಪೇಟ್ರಿಯಟಿಸಮ್ನ ಹುಟ್ಟಿಸೋದು ಆಗಿದೆ, ಹುಟ್ಟಿಸುವುದಾಗಿದೆ. ಭಾರತೀಯರೆಲ್ಲರಿಗೂ ಸಹ ದೇಶ ಪ್ರೇಮವನ್ನು ಹುಟ್ಟಿಸುವುದು ಈ ಕವಿತೆಯ ಮುಖ್ಯ ಆಶಯವಾಗಿದೆ. ರೈತರು ವಿಜ್ಞಾನಿಗಳು ಕೂಡಿ ಹೊಸ ಭಾರತವನ್ನು ನಿರ್ಮಾಣ ಮಾಡುತ್ತಿದ್ದಾರೆ ಎಂಬ ಆಶೋತ್ತರವನ್ನು ಬಿಂಬಿಸುತ್ತಿದ್ದಾರೆ. ಇಲ್ಲಿ ಕವಿ ಆರ್.ಎನ್. ಜಯಗೋಪಾಲ್ ರವರು ರೈತರು ವಿಜ್ಞಾನಿಗಳು ಕೂಡಿ ಸೇರಿಕೊಂಡು ಹೊಸ ನವ ಭಾರತವನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ ಎಂಬ ಆಶೋತ್ತರಗಳನ್ನು ಬಿಂಬಿಸುತ್ತಿದ್ದಾರೆ ಈ ಕವಿತೆಯ ಮೂಲಕ. ಈಮಣ್ಣುನಮ್ಮದು ಪದ್ಯ ಆರ್.ಎನ್. ಜಯಗೋಪಾಲ್. ಪದ್ಯ ಪ್ರವೇಶಕ್ಕೆ ಬರೋಣ. ನಾವೆಲ್ಲರೂ ಒಂದು ಕುಟುಂಬದಲ್ಲಿ ವಾಸಿಸುತ್ತೇವೆ. ನಾವೆಲ್ಲರೂ ಸಹ ಒಂದೇ ಕುಟುಂಬದಲ್ಲಿ ವಾಸ ಮಾಡ್ತಾ ಇದ್ದೇವೆ. ಅದರಿಂದಲೇ ವಸುದೈವಕ ಕುಟುಂಬಂ ಅಂತ ಭಾರತವನ್ನು ಕರಿತೀವಿ. ಅವರನ್ನು ನನ್ನ ತಂದೆ, ನನ್ನ ತಾಯಿ, ನನ್ನ ಅಣ್ಣ, ನನ್ನ ಅಕ್ಕ ಎಂಬ ಹೆಮ್ಮೆಯಿಂದ ಗುರುತಿಸುತ್ತೇವೆ. ಇದೇ ಬಗೆಯ ಅಭಿಮಾನ ನಾವು ಹುಟ್ಟಿದ ದೇಶದ ಬಗ್ಗೆ ಇರಬೇಕು. ಈ ಅಭಿಮಾನ ನಮ್ಮ ದೇಶವೂ ಸಹ ತಂದೆ, ತಾಯಿ, ಅಣ್ಣ, ಅಕ್ಕ ಅಂತ ಗುರುತಿಸಬೇಕು ಅನ್ನೋದು ಪದ್ಯದ ಒಂದು ಪ್ರವೇಶವಾಗಿದೆ. ನಾವೆಲ್ಲರೂ ಭಾರತೀಯರು, ನಾವೆಲ್ಲರೂ ಸಹ ಭಾರತೀಯರು, ಭಾರತ ಮಾತೆಯ ಮಕ್ಕಳು. ಭಾರತದಲ್ಲಿ ವಿವಿಧ ಧರ್ಮಗಳಿವೆ. ಭಾರತದಲ್ಲಿ ವಿವಿಧ ಧರ್ಮಗಳಿವೆ ಅಂದರೆ ಇಲ್ಲಿ Hindu ಧರ್ಮ ಇದೆ, ಕ್ರೈಸ್ತ ಧರ್ಮ ಇದೆ, ಬೌದ್ಧ ಧರ್ಮ ಇದೆ, Islam ಧರ್ಮ ಇದೆ, ಸಿಖ್ ಧರ್ಮ ಇದೆ, jaina ಧರ್ಮ ಇದೆ, ಪಾರ್ಸಿ ಧರ್ಮ ಇದೆ. ವಿವಿಧ ಭಾಷೆಗಳಿವೆ. ಇಲ್ಲಿ ಅನೇಕ ಭಾಷೆಗಳಿವೆ. ಕನ್ನಡ, ತಮಿಳು, ತೆಲುಗು, ಮಲಯಾಳಂ, ಹಿಂದಿ, ರಾಜಸ್ಥಾನಿ, ಗುಜರಾತಿ, ಒಡಿಯಾ, ಪಹಾಡಿ, ಹೀಗೆ ಅನೇಕ ಭಾಷೆಗಳಿವೆ. ವಿವಿಧ ಸಂಸ್ಕೃತಿಗಳಿವೆ. ಇಲ್ಲಿ ನಮ್ಮ ದೇಶದಲ್ಲಿ ಅನೇಕ ಅನೇಕ ಸಂಸ್ಕೃತಿಗಳನ್ನು ಭಾರತೀಯರು ಆಚರಿಸ್ತಾರೆ. ಉದಾಹರಣೆಗೆ ಕನ್ನಡ ನಾಡಿನಲ್ಲೇ ಒಂದು ಸಂಸ್ಕೃತಿ ಇದ್ದರೆ ತಮಿಳುನಾಡಿನಲ್ಲೇ ಒಂದು ಸಂಸ್ಕೃತಿ ಇದೆ. ಹಾಗೆ ಉತ್ತರ ಭಾರತದಲ್ಲೇ ಒಂದು ಸಂಸ್ಕೃತಿ ಇದೆ, ಇತಿಹಾಸವಿದೆ, ಇಲ್ಲಿ ಚರಿತ್ರೆ ಇದೆ. ಆದ ಕಾರಣ ಪ್ರತಿಯೊಬ್ಬರು ತನ್ನ ದೇಶದ ಬಗ್ಗೆ ಅಭಿಮಾನ ಇರಬೇಕು. ಪ್ರತಿಯೊಬ್ಬ ಭಾರತೀಯನಿಗೂ ಸಹ ತನ್ನ ದೇಶದ ಬಗ್ಗೆ ಗೌರವ, ಅಭಿಮಾನ ಇರಬೇಕು. ತಾಯಿ ಮತ್ತು ತಾಯಿನಾಡು ಸ್ವರ್ಗಕ್ಕಿಂತಲೂ ಮಿಗಿಲು. ತಾಯಿ ಮತ್ತು ತಾಯ್ನಾಡು, ನಮ್ಮ ತಾಯಿ ಮತ್ತು ತಾಯ್ನಾಡು, ನಾವು ವಾಸ ಮಾಡುವಂತಹ ದೇಶವನ್ನು ನಾವು ತಾಯ್ನಾಡು ಅಂತ ಕರಿತೀವಿ. ಆದ್ದರಿಂದಲೇ ಸ್ವರ್ಗಕ್ಕಿಂತಲೂ ಮಿಗಿಲು, ಸ್ವರ್ಗ ಎಷ್ಟು ಮುಖ್ಯವೋ ಅದಕ್ಕಿಂತಲೂ ಸಹ ಹೆಚ್ಚಾದುದು ಎಂದು ಸಂಸ್ಕೃತ ಸುಭಾಷಿತ ಹೇಳುತ್ತದೆ. ಕುವೆಂಪುರವರು ದೇಶ ನನ್ನದು ನಾಡು ನನ್ನದು ಎನ್ನದ ಎದೆ ಸುಡುಗಾಡು. ಅಂದರೆ ಭಾರತೀಯರಾದ ನಾವು ದೇಶ ನನ್ನದು, ಈ ಭಾರತ ದೇಶ ನನ್ನದು, ಈ ಕನ್ನಡ ನಾಡು ನನ್ನದು ಎನ್ನದ ಎಲ್ಲರ ಎದೆ ಅಂದರೆ ಹೃದಯ ಸುಡುಗಾಡಿಗೆ ಸಮಾನ ಅಂತ ಹೇಳ್ತಿದ್ದಾರೆ. ಇಲ್ಲಿ ಕವಿ ಆರ್ ಎನ್ ಜಯಗೋಪಾಲರು ಈ ದೇಶವನ್ನು ವರ್ಣಿಸಿ ದೇಶಭಕ್ತಿಯನ್ನು ಮೆರೆದಿದ್ದಾರೆ. ಮೊದಲಿಗೆ ಪದ್ಯವನ್ನು ಹಾಡೋಣ, ಆಮೇಲೆ ಇದರ ಅರ್ಥವನ್ನು ತಿಳ್ಕೊಳ್ಳೋಣ. ಪ್ರಿಯ ಸಹೃದಯ ಬಂಧುಗಳೇ ಹಾಗೂ ಮಕ್ಕಳೇ, ಈ ಮಣ್ಣು ನಮ್ಮದು, ಈ ಗಾಳಿ ನಮ್ಮದು, ಕಲಕಲನೆ ಹರಿಯುತಿಹ ನೀರು ನಮ್ಮದು, ಕಣ ಕಣದಲ್ಲೂ ಭಾರತೀಯ ರಕ್ತ ನಮ್ಮದು. ಪಲ್ಲವಿ ಇನ್ನೊಂದ್ಸಲ. ಈ ಮಣ್ಣು ನಮ್ಮದು, ಈ ಗಾಳಿ ನಮ್ಮದು, ಕಲಕಲನೆ ಹರಿಯುತಿಹ ನೀರು ನಮ್ಮದು, ಕಣ ಕಣದಲ್ಲೂ ಭಾರತೀಯ ರಕ್ತ ನಮ್ಮದು. ನಮ್ಮ ಕಾಯುವ Himalaya ವು ತಂದೆ ಸಮಾನ, ಗಂಗೆ ತುಂಗೆ ಕಾವೇರಿಯು ತಾಯಿ ಸಮಾನ, ಈ ದೇಶದ ಜನರೆಲ್ಲರೂ ಸೋದರ ಸಮಾನ, ಈ ನಾಡಿನ ಹೃದಯವದು ದೈವ ಸನ್ನಿಧಾನ. ನಮ್ಮ ಕಾಯುವ Himalaya ವು ತಂದೆ ಸಮಾನ, ಗಂಗೆ ತುಂಗೆ ಕಾವೇರಿಯು ತಾಯಿ ಸಮಾನ, ಈ ದೇಶದ ಜನರೆಲ್ಲರೂ ಸೋದರ ಸಮಾನ, ಈ ನಾಡಿನ ಹೃದಯವದು ದೈವ ಸನ್ನಿಧಾನ. Ajanta Ellora halebeedu Belur ಶಿಲೆಗಳಿವು ಕಲೆಯ ಆಗರ, Hindu Buddha Jaina ಕ್ರೈಸ್ತ ಮುಸಲ್ಮಾನ ಧರ್ಮಗಳ ಮಹಾಸಾಗರ. Ajanta Ellora halebeedu Belur ಶಿಲೆಗಳಿವು ಕಲೆಯ ಆಗರ, Hindu Buddha Jaina ಕ್ರೈಸ್ತ ಮುಸಲ್ಮಾನ ಧರ್ಮಗಳ ಮಹಾಸಾಗರ. ತಂಗಾಳಿಗೆ ತಲೆದೂಗುವ ಪೈರಿನ ಹಾಡು, ಆ ಹಾಡಿಗೆ ತಾಳ ಕೊಡುವ ಯಂತ್ರದ ಜಾಡು, ವಿಜ್ಞಾನವು ಅಜ್ಞಾನವ ಗೆಲ್ಲುವ ಹಾಡು, ಹೊಸ ಭಾರತ ನಿರ್ಮಾಣವು ಸಾಗಿದೆ ನೋಡು. ತಂಗಾಳಿಗೆ ತಲೆದೂಗುವ ಪೈರಿನ ಹಾಡು, ಆ ಹಾಡಿಗೆ ತಾಳ ಕೊಡುವ ಯಂತ್ರದ ಜಾಡು, ವಿಜ್ಞಾನವು ಅಜ್ಞಾನವ ಗೆಲ್ಲುವ ಹಾಡು, ಹೊಸ ಭಾರತ ನಿರ್ಮಾಣವು ಸಾಗಿದೆ ನೋಡು. ಈ ಮಣ್ಣು ನಮ್ಮದು, ಈ ಗಾಳಿ ನಮ್ಮದು, ಕಲಕಲನೆ ಹರಿಯುತಿಹ ನೀರು ನಮ್ಮದು, ಕಣ ಕಣದಲ್ಲೂ ಭಾರತೀಯ ರಕ್ತ ನಮ್ಮದು, ಕಣ ಕಣದಲ್ಲೂ ಭಾರತೀಯ ರಕ್ತ ನಮ್ಮದು. ಇದರ ಅರ್ಥವನ್ನು ತಿಳಿದುಕೊಳ್ಳೋಣ.
ಇಲ್ಲಿ ಕವಿ ಆರ್ ಎನ್ ಜಯಗೋಪಾಲ್ ರವರು ಹೇಳ್ತಿದ್ದಾರೆ, ಈ ಮಣ್ಣು ನಮ್ಮದು. ಭಾರತ ದೇಶದಲ್ಲಿರುವ ನಮಗೆಲ್ಲರಿಗೂ ಸಹ ಈ ಮಣ್ಣು, ಭಾರತದ ನೆಲವು ನಮ್ಮದಾಗಿದೆ.
ಭಾರತೀಯರಾದ.
ಈ ಗಾಳಿ ನಮ್ಮದು, ನಾವು ಉಸಿರಾಡುವಂಥ ಗಾಳಿ ಆಮ್ಲಜನಕವೂ ಸಹ ನಮ್ಮದಾಗಿದೆ. ಕಲಕಲನೆ ಹರಿಯುತ್ತಿಹ ನೀರು ನಮ್ಮದು. ಭಾರತದಲ್ಲಿ ಅನೇಕ ನದಿಗಳು ಹರಿಯುತ್ತಿದ್ದಾವೆ. ಗಂಗಾ ನದಿ, ಯಮುನಾ ನದಿ, ಗೋದಾವರಿ ನದಿ, ನರ್ಮದಾ ನದಿ, ಕಾವೇರಿ ನದಿ, ಕೃಷ್ಣಾ ನದಿ, ಪೆನ್ನಾರ್ ನದಿ, ಹೀಗೆ ಅನೇಕ ನದಿಗಳು ಕಲ ಕಲನೆ ಹರಿಯುತ್ತಿದ್ದಾವೆ. ಆ ನದಿಗಳಲ್ಲಿ ಹರಿಯುವಂಥ ನೀರೆಲ್ಲದೂ ಸಹ ನಮ್ಮದೇ ಆಗಿದೆ. ಕಣ ಕಣದಲ್ಲೂ ಭಾರತೀಯ ರಕ್ತ ನಮ್ಮದು. ನಮ್ಮ ಕಣ ಕಣ ಅಂದರೆ ಅಣು ಅಣುವಿನಲ್ಲೂ, ನಮ್ಮ ದೇಹದ ಪ್ರತಿಯೊಂದು ಭಾಗದಲ್ಲೂ ಭಾರತೀಯರ ರಕ್ತ ನಮ್ಮದಾಗಿದೆ. ನಾವೆಲ್ಲರೂ ಸಹ ಭಾರತೀಯರಾಗಿದ್ದೀವಿ ಅಂತ ಕವಿ ಹೇಳ್ತಿದ್ದಾರೆ. ಮುಂದುವರೆದು ಇಲ್ಲಿ ಪ್ರಕೃತಿ ಮತ್ತು ನದಿಯನ್ನು ವರ್ಣಿಸ್ತಾ ಇದ್ದಾರೆ. ನಮ್ಮ ಕಾಯುವ Himalaya ವು ತಂದೆ ಸಮಾನ. ನಮ್ಮ ಭಾರತ ದೇಶದ ಈ ಭಾಗದಲ್ಲಿ Himalaya ಪರ್ವತಗಳ ಶ್ರೇಣಿ ಇದೆ. Himalaya ಪರ್ವತವು ಪರಕೀಯರ ಅಂದರೆ ಶತ್ರುಗಳ ದಾಳಿಯಿಂದ ನಮ್ಮನ್ನು ರಕ್ಷಿಸಿದೆ. ಹಾಗೆ ಇಲ್ಲಿ ನೈಋತ್ಯದ ಕಡೆಯಿಂದ ಬೀಸುವಂಥ ಮಾನ್ಸೂನ್ ಮಾರುತಗಳನ್ನು ತಡೆದು ಭಾರತದ ದಕ್ಷಿಣ ಭಾಗಕ್ಕೆ ಅತಿ ಹೆಚ್ಚಿನ ಮಳೆಯನ್ನು ಕೊಡ್ತವೆ Himalaya ಪರ್ವತಗಳು. ಹಾಗೂ ಉತ್ತರ ಭಾರತಕ್ಕೂ ಸಹ ಮಳೆ ಆಗ್ತದೆ. ನಮ್ಮ ಕಾಯುವ Himalaya ವು ತಂದೆ ಸಮಾನ. ನಮ್ಮನ್ನು ಕಾಯ್ತಾ ಇರುವಂತಹ Himalaya ಪರ್ವತ ಶ್ರೇಣಿಯು ತಂದೆಯಂತೆ ಸಮಾನವಾಗಿದೆ, ನಮಗೆ ತಂದೆ ಸಮಾನವಾಗಿದೆ. ಹಾಗೆ ಇಲ್ಲಿರುವಂತಹ ನದಿಗಳು ಅಂದರೆ ಭಾರತ ದೇಶದಲ್ಲಿರುವಂತಹ ನದಿಗಳು ಅಂದರೆ ಗಂಗೆ, ತುಂಗೆ, ಕಾವೇರಿ. ಗಂಗಾ ನದಿ, ತುಂಗಾ ನದಿ, ಕಾವೇರಿಯು ತಾಯಿ ಸಮಾನ. ಈ ಗಂಗಾ ನದಿ ಭಾರತೀಯರಿಗೆ ಪವಿತ್ರವಾದ ನದಿ ಗಂಗಾ ನದಿ. ಅದರಿಂದಲೇ ಗಂಗಾ ಸ್ನಾನ ತುಂಗಾಪಾನ ಅಂತ ಒಂದು ಮಾತನ್ನು ಹೇಳ್ತಾರೆ. ನಾವು ಗಂಗಾ ನದಿಯಲ್ಲಿ ಸ್ನಾನ ಮಾಡಬೇಕು, ಹಾಗೆ ತುಂಗಾ ನದಿಯ ನೀರನ್ನು ಕುಡಿಯಬೇಕು. ಹಾಗೆ ಕಾವೇರಿಯು ತಾಯಿ ಸಮಾನ. ಕಾವೇರಿ ದಕ್ಷಿಣ ಭಾರತದಲ್ಲಿ, ಅದರಲ್ಲೂ ಸಹ ಕರ್ನಾಟಕ, ತಮಿಳುನಾಡು, ಕೇರಳ ಮತ್ತು ಪಾಂಡಿಚೇರಿಗೂ ಸಹ ಈ ಕಾವೇರಿ ನದಿ ನೀರಿನ ಉಪಯೋಗವಾಗ್ತಾ ಇದೆ. ಅದರಿಂದಲೇ ಕಾವೇರಿಯು ಸಹ ನಮಗೆ ತಾಯಿ ಸಮಾನ. ಗಂಗೆ, ತುಂಗೆ, ಕಾವೇರಿಯು ತಾಯಿಯಂತೆ ಸಮಾನವಾಗಿವೆ. ಈ ದೇಶದ ಜನರೆಲ್ಲರೂ ಸೋದರ ಸಮಾನ. ನೋಡಿ ಎಷ್ಟು ಚೆನ್ನಾಗಿ ಕವಿ ಇಲ್ಲಿ ಈ ಮಾತನ್ನು ಬಳಸಿದ್ದಾರೆ. ಈ ದೇಶದ, ಭಾರತ ದೇಶದಲ್ಲಿ ವಾಸಿಸುತ್ತಿರುವಂತಹ ಜನರೆಲ್ಲರೂ ಸಹ ಸೋದರರು, ಬ್ರದರ್ಸ್, ಸೋದರರಿಗೆ ಸಮಾನ ಅಂತ ಕವಿ ಆರ್ ಎನ್ ಜಯಗೋಪಾಲ್ ರವರು ಹೇಳ್ತಾ ಇದ್ದಾರೆ. ಈ ನಾಡಿನ ಹೃದಯವದು ದೈವ ಸನ್ನಿಧಾನ. ಈ ನಾಡಿನ ಅಂದ್ರೆ ಕನ್ನಡ ನಾಡಿನ ಹೃದಯವದು, ಕನ್ನಡ ನಾಡಿನ ಜನಗಳ ಹೃದಯವು ಕನ್ನಡ ನಾಡು ದೈವ ಸನ್ನಿಧಾನ, ದೈವದ ಸನ್ನಿಧಾನವಾಗಿದೆ. ಸನ್ನಿಧಾನ ಅಂದ್ರೆ ಸ್ಥಳವಾಗಿದೆ, ದೇವರ ಸನ್ನಿಧಾನವಾಗಿದೆ, ದೇವರ ಸ್ಥಳವಾಗಿದೆ ಅಂತ ಹೇಳ್ತಿದ್ದಾರೆ. ಮುಂದೆ Ajanta Ellora, halebeedu, Belur ಶಿಲೆಗಳಿವು ಕಲೆಯಾಗರ. Ajanta Ellora, Ajanta Ellora ಇವು ರಾಷ್ಟ್ರಕೂಟರ ಕಾಲದಲ್ಲಿ ನಿರ್ಮಾಣವಾದಂಥ ಗುಹೆಗಳಿವೆ. ಅಜಂತದಲ್ಲಿ ಗುಹೆಗಳಿವೆ. ಆ ಗುಹೆಗಳು ತುಂಬ ಚೆನ್ನಾಗಿವೆ. ಮಹಾರಾಷ್ಟ್ರಕ್ಕೆ ಹೋದಾಗ ನೋಡಿ Ajanta ಗುಹೆಗಳನ್ನು. Ellora ರಾಷ್ಟ್ರಕೂಟರ ಒಂದನೇ ಕೃಷ್ಣನು ಇಲ್ಲಿ ಒಂದೇ ಬಂಡೆಯಲ್ಲಿ ಕೊರೆಯಲ್ಪಟ್ಟಿರುವಂಥ ಒಂದನೇ ಕೃಷ್ಣನಿಂದ ನಿರ್ಮಾಣವಾದಂಥ ಕೈಲಾಸನಾಥ ದೇವಾಲಯ ಇದೆ. halebeedu, Belur. ಹಳೆ halebeedu ಮತ್ತು ಬೇಲೂರಿನಲ್ಲಿ ಹೊಯ್ಸಳರ ಶಿಲ್ಪಕಲೆಗಳು ಇವೆ. ಆ ದೇವಾಲಯಗಳು ವಿಶ್ವ ಪ್ರಸಿದ್ಧಿಯಾಗಿವೆ. ಹಳೇಬೀಡಿನಲ್ಲಿರುವಂತಹ ಹೊಯ್ಸಳೇಶ್ವರ ಶಾಂತಲೇಶ್ವರ ದೇವಾಲಯ ಹಾಗೂ ಬೇಲೂರಿನಲ್ಲಿರುವಂತಹ ವಿಶ್ವವಿಖ್ಯಾತ ಚೆನ್ನಕೇಶವ ದೇವಾಲಯ ಇವು ಶಿಲೆಗಳ ಕಲೆಯಾಗರ, ಶಿಲೆಗಳಿಂದ ಕೂಡಿದಂಥ ಕಲೆಯಾಗರವಿವೆ, ಕಲೆಯ ಆಗರಗಳಾಗಿವೆ halebeedu ಮತ್ತು Belur. ಅದರಲ್ಲೂ ಸಹ ವಿಶೇಷವಾಗಿ ಬೇಲೂರಿನಲ್ಲಿರುವಂತಹ ಚೆನ್ನಕೇಶವ ದೇವಾಲಯದಲ್ಲಿರುವಂತಹ ಶಿಲಾಬಾಲಿಕೆಯರು ವಿಶ್ವಪ್ರಸಿದ್ಧಿಯಾಗಿವೆ. ಮುಂದುವರೆದು Hindu, Buddha, Jaina, ಕ್ರೈಸ್ತ, ಮುಸಲ್ಮಾನ ಧರ್ಮಗಳ ಮಹಾಸಾಗರ. ಈ ಭಾರತ ದೇಶದಲ್ಲಿ, ನಮ್ಮ ಭಾರತ ದೇಶದಲ್ಲಿ Hindu ಧರ್ಮವಿದೆ, ಬೌದ್ಧ ಧರ್ಮವಿದೆ, jaina ಧರ್ಮವಿದೆ, ಕ್ರೈಸ್ತ ಧರ್ಮವಿದೆ, ಮುಸಲ್ಮಾನ ಧರ್ಮವಿದೆ. ಇಷ್ಟೆಲ್ಲ ಧರ್ಮಗಳು ಮಹಾಸಾಗರದಂತೆ ಇವೆ. ಮಹಾಸಾಗರ ಅಂದರೆ ದೊಡ್ಡ ಸಾಗರ ಅಂತ ಅರ್ಥ. ಉದಾಹರಣೆಗೆ Hindu ಮಹಾಸಾಗರ, ಪೆಸಿಫಿಕ್ ಮಹಾಸಾಗರ, ಅಟ್ಲಾಂಟಿಕ್ ಮಹಾಸಾಗರಗಳಿದ್ದಾವಲ್ಲ, ಹಾಗೆ ಈ ಭಾರತ ದೇಶದಲ್ಲಿ ಧರ್ಮಗಳ ಮಹಾಸಾಗರವಾಗಿವೆ. ಅಂದರೆ Hindu ಧರ್ಮ, ಬೌದ್ಧ ಧರ್ಮ, jaina ಧರ್ಮ, ಕ್ರೈಸ್ತ ಧರ್ಮ, ಮುಸಲ್ಮಾನ ಧರ್ಮ, ಸಿಖ್ ಧರ್ಮ, ಪಾರ್ಸಿ ಧರ್ಮ, ಹೀಗೆ ಅನೇಕ ಧರ್ಮಗಳ ಮಹಾಸಾಗರವಾಗಿದೆ ನಮ್ಮ ದೇಶ ಭಾರತ ಅಂತ ಹೇಳ್ತಾ ಇದ್ದಾರೆ. ಮುಂದೆ ತಂಗಾಳಿಗೆ ತಲೆದೂಗುವ ಪೈರಿನ ಹಾಡು. ಇಲ್ಲಿ ರೈತರ ಬಗ್ಗೆ ಕವಿ ಹೇಳ್ತಿದ್ರೆ ತಂಗಾಳಿಗೆ ತಲೆದೂಗುವ ಪೈರಿನ ಹಾಡು. ತಂಗಾಳಿ ಅಂದ್ರೆ ತಂಪಾದ ಗಾಳಿಗೆ ತಲೆದೂಗುವ ಅಂದ್ರೆ ತಲೆದೂಗುವ ಅಂದ್ರೆ ಇದು ನುಡಿಗಟ್ಟು ಸಹ ಆಗ್ತದೆ, ಮೆಚ್ಚುಗೆ ಸೂಚಿಸುವಂತ ಪೈರಿನ ಹಾಡು. ಇಲ್ಲಿ ಹೊಲ ಗದ್ದೆಗಳಲ್ಲಿ ಪೈರು ಅಂದ್ರೆ ಬೆಳೆಗಳು ಹಾಡನ್ನು ಹಾಡ್ತಾ ಇದ್ದಾವೆ. ಆ ಹಾಡಿಗೆ ತಾಳ ಕೊಡುವ ಯಂತ್ರದ ಜಾಡು. ಆ ಹಾಡಿಗೆ, ಪೈರುಗಳ ಹಾಡಿಗೆ ತಾಳ ಕೊಡುವಂತ ಯಂತ್ರದ ಜಾಡು ಅಂದ್ರೆ ಭತ್ತದಿಂದ ನಾವು ಅಕ್ಕಿ ಗಿರಣಿಯಲ್ಲಿ ಅಕ್ಕಿ ಗಿರಣಿಯಲ್ಲಿ ರೈಸ್ ಮಿಲ್ಲಲ್ಲಿ ಅಕ್ಕಿಯನ್ನು ಮಾಡ್ತೀವಿ, ರೈಸ್ ಮಾಡ್ತೀವಿ. ಆ ಯಂತ್ರದ ಜಾಡು ಅಂತ ಕವಿ ಹೇಳ್ತಿದ್ರೆ. ವಿಜ್ಞಾನವು ಅಜ್ಞಾನವ ಗೆಲ್ಲುವ ಹಾಡು. ವಿಜ್ಞಾನ ಅನ್ನೋದು, ಅಜ್ಞಾನ ಅಂದ್ರೆ ಅಂಧಕಾರ, ಅಂಧಕಾರವನ್ನ ಗೆಲ್ಲುವಂತಹ ಹಾಡಾಗಿದೆ. ಹೊಸ ಭಾರತ ನಿರ್ಮಾಣವು ಸಾಗಿದೆ ನೋಡು. ಹೊಸ ಭಾರತ, ನವಭಾರತದ ನಿರ್ಮಾಣವು ಸಾಗ್ತಿದೆ ನೋಡಿ ಅಂತ ಹೇಳಿ ನಮ್ಮೆಲ್ಲರಿಗೂ ಅಂದ್ರೆ ಭಾರತೀಯರಿಗೆ ಎಲ್ಲರಿಗೂ ಸಹ ಆರ್ ಎನ್ ಜಯಗೋಪಾಲ್ರವರು ಕರೆ ಕೊಡ್ತಿದ್ದಾರೆ. ಎಲ್ಲರಿಗೂ ಸರಿಗೂ ಸಹ ಧನ್ಯವಾದಗಳು.